ಈ ನಮ್ಮ Apollo ಟ್ರ್ಯಾಕ್ಟರ್ನ ಈ ಇಂಜಿನ್ ಬಂದು ನಮ್ದು ಹದಿನೈದು ಎಚ್ ಪಿ ಶ್ರೇಣಿಯಲ್ಲಿ ಹದಿನೈದು ಲೀಟರ್ ಡೀಸೆಲ್ ಕೆಪಾಸಿಟಿ ಇದೆ. A D D C mechanism ಅಂತ ಹೇಳಿ ಈ ದೊಡ್ಡ ಟ್ರ್ಯಾಕ್ಟರ್ ಏನ್ ಮೆಕ್ಯಾನಿಸಮ್ ಕೊಡ್ತೀವಿ. ಬೇಸಿಕಲಿ ನಮ್ಮ ಟ್ರ್ಯಾಕ್ಟರ್ ಮೂವತ್ತು ಇಂಚ್ ಇದೆ, ಅಂದ್ರೆ ಎರಡೂವರೆ ಅಡಿ. ಅವರ್ ಮೀಟರ್ ರೀಡಿಂಗ್ಸ್ ಎಲ್ಲ ಡಿಜಿಟಲ್ ಆಗಿ ತೋರಿಸುತ್ತೆ. ಹೆಚ್ಚು ಕಡಿಮೆ ಎಲ್ಲ ಬ್ಯಾಂಕ್ಗಳಲ್ಲಿ ಇದಕ್ಕೆ ಫೈನಾನ್ಸ್ ಸೌಲಭ್ಯ ಇದೆ. ಒನ್ ಅವರ್ಗೆ ಒನ್ ಲೀಟರ್ ವರೆಗೆ ಡೀಸೆಲ್ ಕನ್ಸಂಪ್ಷನ್ ಇದೆ ಸರ್. ಸಬ್ಸಿಡಿಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ ಈಗ ನಮ್ಮ ಶೋರೂಮ್ಗಳಿದಾವೆ. ನಮಸ್ಕಾರ, ನಾನು ಮಂಜುನಾಥ್ ಅಂಗಡಿ ಅಂತ ಹೇಳಿ. ಈ ನಮ್ಮ Apollo ಟ್ರ್ಯಾಕ್ಟರ್ನ ಈ ಇಂಜಿನ್ ಬಂದು ನಮ್ದು ಹದಿನೈದು ಎಚ್ ಪಿ ಶ್ರೇಣಿಯಲ್ಲಿ ಗ್ರೀವ್ಸ್ ಕಂಪನಿ ಇಂಜಿನ್ ನಾವು ಯೂಸ್ ಮಾಡ್ತಾ ಇದ್ದೇವೆ. ಹಾಗೆ ವಾಟರ್ ಕೂಲ್ಡ್ ಇಂಜಿನ್ ಇದೆ. ಆ, ನಂತರ wet type air cleaner system ಅಳವಡಿಸಿದ್ದೀವಿ. Powerful battery ಇದೆ. ಸೊ ಇಂಜಿನ್ ಸ್ಟಾರ್ಟ್ ಆಗೋಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ಡೀಸೆಲ್ ಇಂಜಿನ್ ಆಗಿರೋದ್ರಿಂದ ನಿಮಗೆ ತಾಕತ್ತು ಆ, ಸಿಗುತ್ತೆ. ಇದು ಇಂಜಿನ್ ಬಗ್ಗೆ. ನೆಕ್ಸ್ಟು ಇದರಲ್ಲಿ ಮೆಕ್ಯಾನಿಕಲ್ ಸ್ಟೇರಿಂಗ್ ಇದೆ. ಹಾಗೆ ಇದರಲ್ಲಿ ಬೇರಿಂಗ್ ಮೆಕ್ಯಾನಿಸಮ್ ಇರೋದ್ರಿಂದ ಸ್ಟೇರಿಂಗ್ ಯಾವಾಗಲೂ ನಮ್ದು ಫ್ರೀಯಾಗಿ ರೊಟೇಟ್ ಆಗುತ್ತೆ. ಗೇರ್ ಬಾಕ್ಸಲ್ಲಿ ಮೂರು ಅಂದರೆ ಮೂರು ಫಾರ್ವರ್ಡ್ ಗೇರ್ಸು, ಒಂದು ರಿವರ್ಸ್ ಇದೆ ಸಿಸ್ಟಮ್. ಸೊ ಇದರಲ್ಲಿ ನಿಮಗೆ ಹೈ ಲೋ ಇರೋದ್ರಿಂದ ಟೋಟಲ್ ಆಗಿ ಆರು ಫಾರ್ವರ್ಡ್ ಮತ್ತು ಎರಡು ರಿವರ್ಸ್ ಗೇರ್ ಸ್ಪೀಡ್ ಸಿಗುತ್ತೆ. ಇಂಜಿನ್ ಆಯಿಲ್ ಬಂದು ಕೆಪಾಸಿಟಿ ಬಂದು ಬರೀ ಒಂದು ಲೀಟ್ರು ಎಂಟುನೂರು ಎಮ್ ಎಲ್ ಅಲ್ಲಿ ಇಂಜಿನ್ ಆಯಿಲ್ ಚೇಂಜ್ ಆಗುತ್ತೆ. ಹಾಗೆ ಗೇರ್ ಬಾಕ್ಸ್ ಅಲ್ಲಿ ಗೇರ್ ಆಯಿಲ್ ಬಂದು ಹದಿಮೂರು ಲೀಟರ್ ಅಲ್ಲಿ gear gear box oil change ಆಗುತ್ತೆ. ನಂತರ ಡೀಸೆಲ್ ಕೆಪಾಸಿಟಿ ಬಂದು ಹದಿನೈದು ಲೀಟರ್ ಡೀಸೆಲ್ ಕೆಪಾಸಿಟಿ ಇದೆ. ಡೀಸೆಲ್ ಅಷ್ಟು ಡೀಸೆಲ್ ಹಿಡಿಯುತ್ತೆ. ನೆಕ್ಸ್ಟ್ ಆಗಿ ನಿಮಗೆ ಪಿ ಟಿ ಒನಲ್ಲಿ ಎರಡು dual speed P T O mechanism ಇದೆ. ಒಂದು ಫೈವ್ ಫೋರ್ಟಿ, ಆಮೇಲೆ ಒಂದು thousand R P M P T O ಇದೆ. ಸೊ ನೀವು ಫೈವ್ ಫೋರ್ಟಿಯನ್ನು ರೋಟೋವೇಟರ್ ಅಪ್ಲಿಕೇಶನ್ಗೆ ಯೂಸ್ ಮಾಡ್ಬೋದು. ಆ ತೌಸಂಡನ್ನು ವಾಟರ್ ಪಂಪ್ ಲಿಫ್ಟ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋಬೋದು. ಟೈರಲ್ಲಿ ಎರಡು, ಈ ವೇರಿಯಂಟಲ್ಲಿ ಎರಡು ವೇರಿಯಂಟ್ ಇದೆ. ಒಂದು ಎಂಟು ಹದಿನೆಂಟು ಅಂತೇಳಿ ಎಂಟು ಹದಿನೆಂಟು ಮಾಡೆಲ್ ಟೈರ್ದಿದೆ. ಹಾಗೆ ಆರು ಹದಿನಾರು ಸೈಜ್ ಟೈರ್ದು ಚಿಕ್ಕದು ಟ್ರ್ಯಾಕ್ಟರ್ ಇದೆ, ಚಿಕ್ಕ ಟೈರಿಂದ ಟ್ರ್ಯಾಕ್ಟರ್ ಇದೆ. ಸೊ ನೆಕ್ಸ್ಟ್ ಇದರಲ್ಲಿ ಹೈಡ್ರಾಲಿಕಲ್ಲಿ A D D C mechanism ಅಂತೇಳಿ ಈ ದೊಡ್ಡ ಟ್ರ್ಯಾಕ್ಟರ್ಗೆ ಏನು ಮೆಕ್ಯಾನಿಸಮ್ ಕೊಡ್ತೀವಿ ಆ ಸಿಸ್ಟಮ್ ಇದರಲ್ಲಿ ಇರೋದ್ರಿಂದ ಏನಾದರೂ ಭೂಮಿನಲ್ಲಿ ಏನಾದರೂ ಹಾರ್ಡ್ ವಸ್ತು ಏನಾದರೂ ಸಿಕ್ಕರೆ ಆಟೋಮೆಟಿಕ್ ಆಗಿ ಲಿಫ್ಟ್ ಆಗುವಂಥ ಮೆಕ್ಯಾನಿಸಮ್ ಅನ್ನು ಅಳವಡಿಸಲಾಗಿದೆ. ಆ ನಂತರ ನಾಲ್ಕೂವರೆ ಕ್ವಿಂಟಲ್ ಲಿಫ್ಟ್ ಕೆಪಾಸಿಟಿ ಇದೆ. ಟೋಟಲ್ ಲಿಫ್ಟ್ ಮಾಡುವಂಥ ಕೆಪಾಸಿಟಿ ಇದರಲ್ಲಿ.
ಇಷ್ಟೆಲ್ಲ ಅಡ್ವಾಂಟೇಜಸ್ ಜೊತೆಗೆ ನಿಮಗೆ ಕಂಫರ್ಟೇಬಲ್ ಆಗಿ ಡ್ರೈವರ್ ಸೀಟ್ ಮತ್ತೆ ಇಳಿಯ ಹತ್ತು ಮತ್ತೆ ಇಳಿಯೋಕೆ ಮೆಕ್ಯಾನಿಸಮ್ ಈಸಿಯಾಗಿ ಹತ್ತೋಕೆ ಇಳಿಯೋಕೆ ಇದೆ. ಆ ಸಿಸ್ಟಮನ್ನು ಕೊಟ್ಟಿದ್ದೀವಿ. Water bottle holder mechanism, tool kits ಜೊತೆಗೆ ಟೂಲ್ ಕಿಟ್ ಇದೆ. ಸೊ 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 ಎಲ್ಲ ಪ್ರತಿಯೊಂದು ಚಿಕ್ಕ ಚಿಕ್ಕ ಒಂದು ಟೆಕ್ನಾ ಇವನ್ನ ಗಮನದಲ್ಲಿಟ್ಟು ತಯಾರು ಮಾಡಿದ್ದೇವೆ. ಬೇಸಿಕಲಿ ನಮ್ಮ ಟ್ರ್ಯಾಕ್ಟರ್ ಮೂವತ್ತು ಇಂಚ್ ಇದೆ, ಅಂದರೆ ಎರಡೂವರೆ ಅಡಿ. ಸೊ ಇದನ್ನು ನಾವು ಅಂತರ್ ಬೇಸಾಯಕ್ಕೆ ಯಾವುದೇ ಕೆಲಸದಲ್ಲಿ, ಅಂದರೆ ಹತ್ತಿ, ರೇಷ್ಮೆ, ಹಾಗೆ ಕಬ್ಬು, ಆ, ಅಡಿಕೆ ತೋಟದಲ್ಲಿ, ಕಾಯಿಪಲ್ಯ ಬೆಳೆಯಲ್ಲಿ ಎರಡೂವರೆ ಅಡಿಯಲ್ಲಿ ಇದೆ. ಆ- ಆ ಜಾಗದಲ್ಲಿ ಕ ಓಡಾಡ್ಸೋಕ್ಕೆ ಟ್ರ್ಯಾಕ್ಟರ್ನ ಅಂತರ್ ಬೇಸಾಯ ಕೆಲಸಕ್ಕೋಸ್ಕರ ಈ ಟ್ರ್ಯಾಕ್ಟರ್ನ ಬಳಕೆ ಮಾಡ್ಬೋದಾಗಿದೆ. ಡಿಜಿಟಲ್ ಕ್ಲಸ್ಟರ್ನ ಅಳವಡಿಸಿದೀವಿ. ಅಂದರೆ ನಿಮಗೆ ಅವರ್ ಮೀಟರ್ ರೀಡಿಂಗ್ಸ್ ಎಲ್ಲ ಡಿಜಿಟಲ್ ಆಗಿ ತೋರಿಸುತ್ತೆ. ಟ್ರ್ಯಾಕ್ಟರ್ ಏನಿದೆ ಎಲ್ಲ ಹೈಪೋತಿಕೇಶನ್, ಅಂದರೆ ಬ್ಯಾಂಕ್ ಇದು ಆರ್ ಟಿ ಒನಲ್ಲಿ ಪಾಸಿಂಗ್ ಆಗೋದ್ರಿಂದ ಆ, ಹೆಚ್ಚು ಕಡಿಮೆ ಎಲ್ಲ ಬ್ಯಾಂಕ್ಗಳಲ್ಲಿ ಇದಕ್ಕೆ ಫೈನಾನ್ಸ್ ಸೌಲಭ್ಯ ಇದೆ. ಡೋರ್ ಸ್ಟೆಪ್ ಸರ್ವಿಸನ್ನು ಸದ್ಯಕ್ಕೆ ನಾವು ಪ್ರೊವೈಡ್ ಮಾಡ್ತೀವಿ. ಪ್ಲಸ್ ಏನಾದರೂ ಮೇಜರ್ ಇದ್ದರೆ ವರ್ಕ್ಶಾಪಲ್ಲಿ ಬಂದು ಸರ್ವಿಸ್ ಮಾಡಿ ಕೊಡ್ತೀವಿ. ಈ ಟ್ರ್ಯಾಕ್ಟರ್ನಿಂದ ನೀವು ರೋಟಾವೇಟರ್ ಅಪ್ಲಿಕೇಶನ್, ಮಣ್ಣನ್ನು ಏರಿಸೋದಕ್ಕೆ ಸ- ಎರಡು ಕಡೆ ಆ, ಸಾಲಿನಲ್ಲಿ ಅದಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ಕಳೆನ ಕಂಟ್ರೋಲ್ ಮಾಡೋಕ್ಕೆ ರೋಟಾವೇಟರಿಂದ ಅದಕ್ಕೂ ಯೂಸ್ ಮಾಡ್ಬೋದು. ಸ್ಪ್ರೇಯರ್ಗೆ ಯೂಸ್ ಮಾಡ್ಬೋದು. ಚಿಕ್ಕ ನೇಗಿಲ ಯೂಸ್ ಮಾಡಿ ಪಲ್ಟಿ ನೇಗಿಲ ಅದಕ್ಕೂ ಹಾಕಿ ಯೂಸ್ ಮಾಡ್ಬೋದು. ಹಾಗೆ ಬಿತ್ತೋಕ್ಕೋಸ್ಕರ ಅದಕ್ಕೆ ಆ ಕೆಲಸಕ್ಕೂ ಯೂಸ್ ಮಾಡ್ಬೋದು ಬಿತ್ತೋದಕ್ಕೆ. ಹಾಗೆ ಟ್ರಾಲಿಯಲ್ಲಿ ನಾವು ಒನ್ ಟನ್ವರೆಗೆ ಜಗ್ಬೋದು. ಏನಾದರೂ ನಿಮ್ದು ಕೃಷಿ ಉತ್ಪನ್ನನ ಮಾರ್ಕೆಟಿಗೆ ತಗೊಂಡು ಹೋಗೋದಾಗ್ಲಿ ಅಥವಾ ಜಮೀನಿಂದ ಮನೆಗೆ ತರೋದಕ್ಕಾಗಲಿ, ಸಣ್ಣ ಚಿಕ್ಕ ಟ್ರೈಲರ್ನಲ್ಲಿ ನಾವು ಹಾಕ್ ಒನ್ ಟನ್ವರೆಗೆ ಇದನ್ನ ಜಗ್ಬೋದು. ಒನ್ ಅವರ್ಗೆ ಒನ್ ಲೀಟರ್ವರೆಗೆ ಡೀಸೆಲ್ ಕನ್ಸಂಪ್ಷನ್ ಇದೆ ಸರ್. ಇದನ್ನ ಇಲ್ಲಿವರೆಗೆ ಏನು ನಮ್ಮ ಟ್ರ್ಯಾಕ್ಟರ್ ಗ್ರಾಹಕರು ಏನಿದ್ದಾರೆ, ಅವರ ಅಭಿ ಅವರ ಅಭಿಪ್ರಾಯದ ಪ್ರಕಾರನೇ ನಾವು ಇದನ್ನ ಫೀಡ್ಬ್ಯಾಕ್ ಹೇಳ್ತಾ ಇರೋದು ಸರ್. ಸದ್ಯ ಕರ್ನಾಟಕ ರಾಜ್ಯದಲ್ಲಿ ನಾವು ಇದನ್ನ ಸಬ್ಸಿಡಿಗೋಸ್ಕರ ಎಲ್ಲ ಕ- ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ಕಾರಿ ಮಟ್ಟದಲ್ಲಿ. ಹಾಗೆ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವು ಏನು ರೈತರಿಗೆ ಆ, ಕಡಿಮೆ ದರದಲ್ಲಿ ಸಬ್ಸಿಡಿ ಏನು ಫೆಸಿಲಿಟಿ ಇದೆ, ಅದೇ ದರದಲ್ಲಿನೇ ನಾವು ನಮ್ಮ ಡೀಲರ್ ಮುಖಾಂತರ ಟ್ರ್ಯಾಕ್ಟರನ್ನು ಮಾರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ ಈಗ ನಮ್ಮ ಶೋರೂಮ್ಗಳಿದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಕಡೆ ಕವರ್ ಮಾಡುವಂಥ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸೊ ಅಲ್ಲೆಲ್ಲ ಸರ್ವಿಸ್ ಅವೈಲಬಿಲಿಟಿ ಎಲ್ಲ ಸಿಗುತ್ತೆ sir. One five zero two D I model ನ ನೀವು ನಿಮ್ಮ ಪ್ರದೇಶದ ನಿಯರೆಸ್ಟ್ ಇರುವಂಥ ನಮ್ಮ ಡೀಲರಲ್ಲಿ ಸಂಪರ್ಕ ಮಾಡ್ಬೋದು. ಹಾಗೆ ಈ ವಿಡಿಯೋದಲ್ಲಿ ಬರ್ತಾ ಇರೋ ನಂಬರ್ಗೆ ಡೈರೆಕ್ಟ್ ಕಂಪನಿಯಿಂದ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ತಿರದ ನಿಮ್ಮ ಹತ್ತಿರದಿರುವಂಥ ಡೀಲರ್ನ ಸಂಪರ್ಕ ಮಾಡ್ಬೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.